ನಮ್ ಕಲಬುರಗಿದು ಶಕ್ತಿ ದೇವತೆ ಅಂದ್ರ ಭಾಗ್ಯವಂತಿ ದೇವಿ ತಾಯಿ. ಭಾಗ್ಯವಂತಿ ದೇವಿಗೆ ಎಲ್ಲೆಲ್ಲಿಂದ ಮಂದಿ ಬರ್ತಾರ, ಪೂರಾ ನಮ್ ಕರ್ನಾಟಕದಿಂದ, ಮಹಾರಾಷ್ಟ್ರದಿಂದ ಮಂದಿ ಬರ್ತಾರ. ಅಂತ ದೇವಿ ಗುಡಿಗೆ ಹೋಗೋ ರೋಡ ಪರಿಸ್ಥಿತಿ ನೋಡ್ ನೀವು ಹೆಂಗ್ ಹೋಗ್ತೀವಿ. ಒಂದು 10 ಸ್ಪೀಡ್ದಾಗ ಹೋಗಲ್ಲ ಇವಿ. ಮಳಿ ಬಂದ್ರ ಪೂರಾ ಮುಗ್ದೈತಿ. ಎಲ್ಲಿ ತೆಗ್ಗವ, ಎಲ್ಲಿ ಗುಂಡಿವ, ಎಲ್ಲಿ ಬೀಳ್ತಾರ ಬೈಕ್ ತಗೊಂಡ್ ಬರೋರು ಅಂದ್ರ ಗೊತ್ತೇ ಆಗಲ್ಲ. ಅಂತ ಒಂದು ಪವಿತ್ರವಾದ ದೇವಸ್ಥಾನ, ಫೇಮಸ್ ಗುಡಿ ರೋಡೇ ಹಿಂಗದ ನಮ್ಮ ಅಫಜಲ್ಪುರ ತಾಲೂಕದಾಗ. ಇನ್ನ ಸಣ್ಣ ಸಣ್ಣ ಊರುಗಳದು ಪರಿಸ್ಥಿತಿ ఏంದವ ನನಗರ ತಿಳಿಯಲಾಗ್ಯದ. ನೋಡ್ರಿ ರೋಡ್ ಪೂರಾ ಕಾರ್ ಒಂದ್ 10 ಸ್ಪೀಡ್ ದಾಗ ಹೋಗಲಾಗ್ಯದ ಇಲ್ಲಿ. ನೋಡ್ರಿ, ಸ್ಪೀಡ್ ನೋಡ್ರಿ ನೀವು. ಜಾಸ್ತಿ ಏನು ಕೇಳಲಾಗೆ ನಾವು. ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ರೋಡ್, ಅದನ್ನು ಇಂಥ ಪವಿತ್ರ ಊರಿಗೆ ಹೋಗೋ ರೋಡ ಮಾಡ್ರಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದೀನಿ. ಇಂಥ ಪುಣ್ಯ ಸ್ಥಳ ತಾಯಿ ಗುಡಿ ನಮ್ ತಾಲೂಕದಾಗ ಅದ ಅಂದ್ರ ನಾವೇ ಪುಣ್ಯ ಮಾಡಿವಿ. ಆದ್ರ ಅದು ಕಾಯ್ಕೊಂಡ್ ಹೋಗೋದ್ರಾಗ ನಾವು ಬಹಳ ಹಿಂದುಳಿದೇವಿ ಅನಸ್ಲತ್ತದ. ಇವಾಗಲೇ ಪ್ರವಾಸೋದ್ಯಮ ಸಚಿವರಿಗೆ ಟ್ಯಾಗ್ ಮಾಡ್ರಿ ಮತ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ವಿಡಿಯೋ ಶೇರ್ ಮಾಡ್ರಿ. ಹಂಗೆ ನೀವು ಈ ವಿಡಿಯೋ ಸ್ಟೋರಿದಾಗ ಹಾಕಿ ತೋರಿಸ್ರಿ ನಿಮ್ ಊರ್ ರೋಡ್ ಪರಿಸ್ಥಿತಿ ಏನದ ಅಂತ. ಆದಷ್ಟು ಜಲ್ದಿ ಈ ರೋಡ್ ಆಗ್ಲಿ. ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸ್ತದ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ.